ಮುಖ್ಯಮಂತ್ರಿಗಳ ಪತ್ನಿ ಅನಿತಾ ಕುಮಾರಸ್ವಾಮಿಗೆ ಛತ್ರಿ ಹಿಡಿದಿದ್ದಾರೆ ಶಾಲಾ ಸಿಬ್ಬಂದಿ. ಬಿಸಿಲಲ್ಲಿ ನಲಗಬಾರದು ಅಂತ ಹೇಳಿ ಸ್ಕಿನ್ ಟ್ಯಾನ್ ಆಗಿಬಿಡುತ್ತಲ್ಲ, ಸನ್ಬರ್ನ್, ಹೀಗಾಗಿ ಶಾಸಕಿಗೆ ಛತ್ರಿ ಸೇವೆಯನ್ನ ಮಾಡಿದ್ದಾರೆ. ರಾಮನಗರದ ಖಾಸಗಿ ಶಾಲಾ ಕಾರ್ಯಕ್ರಮದಲ್ಲಿ ಈ ಘಟನೆ ಆಗಿದೆ. ವೇದಿಕೆ ಮೇಲೆ ಕುಳಿತುಕೊಳ್ತಾ ಇದ್ದ ಹಾಗೆ ಬಿಸಿಲಿನ ತಾಪ ಅವರಿಗೆ ಹೊಡೆಯೋಕೆ ಶುರುವಾಯಿತು. ಛತ್ರಿ ಹಿಡಿಯೋಕೆ ಓಡೋಡಿ ಬಂದಿದ್ದಾರೆ ಶಾಲಾ ಸಿಬ್ಬಂದಿ. ಮಾಧ್ಯಮಗಳನ್ನ ಕಂಡು ಬಳಿಕ ಛತ್ರಿಯನ್ನ ಪಡೆದ್ರು ಮೇಡಮ್. ಗನ್ ಮ್ಯಾನ್ ಕೈಗೆ ಬಳಿಕ ಗನ್ ಮ್ಯಾನ್ ಅದನ್ನ ಪಡ್ಕೊಂಡ್ರು. ವೇದಿಕೆ ಕಾರ್ಯಕ್ರಮ ಮುಗಿಯೋವರೆಗೂ ಕೂಡ ಈ ಛತ್ರಿ ಸೇವೆ ನಡೀತಿದೆ. ಸುಮಾರು ಹತ್ತು ನಿಮಿಷ ಕೊಡೆ ಹಿಡಿದೇ ನಿಂತಿದ್ರು ಸಿಬ್ಬಂದಿ. ರಾಮನಗರದ ಖಾಸಗಿ ಶಾಲಾ ಕಾರ್ಯಕ್ರಮದಲ್ಲಿ ಆಗಿರುವಂತಹ ಘಟನೆ. ಶಾಸಕಿ ಹಾಗೂ ಮುಖ್ಯಮಂತ್ರಿಗಳ ಪತ್ನಿಯ ಸ್ಕಿನ್ ಎಲ್ಲಿ ಸುಟ್ಟೋಗ್ಬಿಡುತ್ತೋ ಬಿಸಿಲಲ್ಲಿ ಅಂತ ಹೇಳಿ ಆತಂಕ ಭದ್ರತಾ ಸಿಬ್ಬಂದಿಗೆ. ಕೊಡೆ ಹಿಡಿದು ಅವರ ಚರ್ಮದ ರಕ್ಷಣೆಯನ್ನ ಮಾಡಿದ್ದಾರೆ ಭದ್ರತಾ ಸಿಬ್ಬಂದಿ. ಖಾಸಗಿ ಶಾಲಾ ಕಾರ್ಯಕ್ರಮ ರಾಮನಗರದಲ್ಲಿ ಖಾಸಗಿ ಶಾಲಾ ಕಾರ್ಯಕ್ರಮದಲ್ಲಿ ಅನಿತಾ ಕುಮಾರಸ್ವಾಮಿ ಪಾಲ್ಗೊಂಡಿದ್ರು. ಆಗ ಬಿಸಿಲು ಜೋರಾಗ್ತಿದ್ದ ಹಾಗೆ ಕೊಡೆ ಹಿಡ್ಕೊಂಡು ಬಂದರು. ಶಾಲೆಯ ಸಿಬ್ಬಂದಿನೇ ಕೊಡೆ ಹಿಡ್ಕೊಂಡು ನಿಂತಿದ್ರು. ಮಾಧ್ಯಮಗಳ ಕ್ಯಾಮ್ರಾ ಇದೆ ಅಂತ ಗೊತ್ತಾದ ತಕ್ಷಣ ಕೂಡಲೇ ಎಚ್ಚೆತ್ತಂತಹ ಗನ್ಮ್ಯಾನ್ ಇದನ್ನ ಕೊಡೆಯನ್ನ ಅವ್ರು ಪಡೆದು ಛತ್ರಿಯನ್ನ ಅವರೇ ಹಿಡ್ಕೊಂಡ್ರು. ಆಮೇಲೆ ನಾವು ನೋಡ್ತಾ ಇದೀವಿ ಶಾಲೆಯ ಸಿಬ್ಬಂದಿ ಛತ್ರಿಯನ್ನ ಹಿಡಿದಿದ್ರು. ಅನಿತಾ ಮೇಡಮ್ಗೆ ಅವರ ತ್ವಚೆ ಎಲ್ಲಿ ಸುಟ್ಟು ಕರಕಲಾಗುತ್ತೆ ಬಿಸಿಲಲ್ಲಿ ಅಂತ ಹೇಳಿ ಈ ರೀತಿ ಛತ್ರಿಯನ್ನ ಹಿಡ್ಕೊಂಡು ನಿಂತಿದ್ರು. ಎತ್ತರಕ್ಕೆ ಛತ್ರಿಯನ್ನು ಹಿಡ್ಕೊಂಡು ನಿಂತಿದ್ರು. ಬಳಿಕ ಮಾಧ್ಯಮಗಳ ಕ್ಯಾಮ್ರಾ ಇದೆ ಅಂತ ಗೊತ್ತಾದ ಮೇಲೆ ಅವರ ಭದ್ರತಾ ಸಿಬ್ಬಂದಿ ಬಂದು ಆ ಛತ್ರಿಯನ್ನ ಇಸ್ಕೊಂಡು ಅವ್ರು ಹಿಡ್ಕೊಂಡ್ರು. ಆಮೇಲೆ ಇದು ಶಾಲಾ ಸಿಬ್ಬಂದಿ ಛತ್ರಿ ಹಿಡಿದಿರೋದನ್ನ ನಾವಿಲ್ಲಿ ಗಮನಿಸ್ತಾ ಇರುವಂಥದ್ದು. ಇದು ಸ್ಟಾರ್ಟಿಂಗಲ್ಲಿ ಅಬ್ಸರ್ವ್ ಮಾಡಿಲ್ಲ ಅವರು, ಆರಂಭದಲ್ಲಿ ಎಷ್ಟೊಂದು ಗಮನಿಸ್ಲಿಕ್ಕೆ ಹೋಗಿಲ್ಲ. ಆಮೇಲೆ ಮಾಧ್ಯಮಗಳಿದೆ ಅಂತ ಗೊತ್ತಾದ ಮೇಲೆ ಅಲರ್ಟ್ ಆದರೂ ಕೂಡಲೇ ಅವರ ಭದ್ರತಾ ಸಿಬ್ಬಂದಿಯನ್ನು ಕರೆದು ಅವ್ರ ಕೈಯಲ್ಲಿ ಛತ್ರಿಯನ್ನು ಕೊಟ್ಟರು. ಆರಂಭದಲ್ಲಿ ಶಾಲೆಯ ಸಿಬ್ಬಂದಿ ಛತ್ರಿ ಹಿಡಿದಿದ್ರು ಅನಿತಾ ಕುಮಾರಸ್ವಾಮಿ ಅವರು ಬಿಸಿಲಿಂದ ರಕ್ಷಣೆ ಪಡೀಲಿ ಅಂತ. ಆನಂತರ ಅವರ ಗನ್ಮ್ಯಾನ್ ಬಂದು ಛತ್ರಿಯನ್ನು ಹಿಡ್ಕೊಂಡಿದ್ರು. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಪ್ರಶಾಂತ್, ಅನಿತಾ ಮೇಡಮ್ಗೆ ಏನು ಸಣ್ಣ ಟ್ಯಾನ್ ಆಗುತ್ತೆ ಸ್ಕಿನ್ ಅಂತ ಹೇಳಿ ಶಾಲೆ ಸಿಬ್ಬಂದಿನೇ ಛತ್ರಿ ಹಿಡ್ಕೊಂಡ್ಬಿಟ್ಟಿದ್ರಲ್ಲ ಅಂತ, ಆಮೇಲೆ ನೋಡಿದ್ರೆ ಮಾಧ್ಯಮಗಳನ್ನು ಗಮನಿಸಿದ ಮೇಲೆ ಅವರ ಭದ್ರತಾ ಸಿಬ್ಬಂದಿ ಬಂದು ತಗೊಂಡ್ರು.
ಹೌದು ಅಮರ್ ಪ್ರಸಾದ್, ಇವತ್ತು ರಾಮನಗರದ ಶಾಸಕಿ ಅನಿತಾ ಕುಮಾರಸ್ವಾಮಿ, ಸಿಎಂ ಕುಮಾರಸ್ವಾಮಿ ಅವರ ಪತ್ನಿ ಅನಿತಾ ಕುಮಾರಸ್ವಾಮಿ ಅವರು ರಾಮನಗರದ ಒಂದು ಖಾಸಗಿ ಶಾಲೆಯ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಖಾಸಗಿ ಶಾಲೆಯಲ್ಲಿ ಇವತ್ತು ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ಇರುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಒಂದು ಕಾರ್ಯಕ್ರಮ ಇರುತ್ತೆ. ಆ ಒಂದು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಸ್ವತಃ ಅನಿತಾ ಕುಮಾರಸ್ವಾಮಿ ಅವರು ಹೇಳ್ತಾರೆ. ಆದ್ರೆ ಒಂದು ಗಂಟೆ ತಡವಾಗಿ ಅಂದ್ರೆ ಹನ್ನೆರಡು ಗಂಟೆ ಸುಮಾರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಪಾಲ್ಗೊಂಡಂತ ಸಂದರ್ಭದಲ್ಲಿ ಸಹಜವಾಗಿ ಎಲ್ಲಾ ಕಡೆ ಬಿಸಿಲಿರುತ್ತೆ. ಆ ಒಂದು ಕಾರ್ಯಕ್ರಮದಲ್ಲೂ ಕೂಡ ಅದು ಮೇಲೆ ವೇದಿಕೆ ಮೇಲೆ ಯಾವುದೇ ರೀತಿ ಶಾಮಿಯಾನ ಹಾಕಿರಲ್ಲ. ಹಾಗಾಗಿ ಬಿಸಿಲಿರುತ್ತೆ. ಆ ಒಂದು ವೇದಿಕೆಯಲ್ಲಿ ಸಾಕಷ್ಟು ಜನ ಅನಿತಾ ಕುಮಾರಸ್ವಾಮಿ ಸೇರಿದಂತೆ ಸಾಕಷ್ಟು ಜನ ಶಾಲೆಯ ಮುಖ್ಯಸ್ಥರು, ಬೇರೆ ಬೇರೆ ಮುಖ್ಯ ಅತಿಥಿಗಳು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಾರೆ. ಆದ್ರೆ ಅನಿತಾ ಕುಮಾರಸ್ವಾಮಿ ಅವರಿಗೆ ಸಾಕಷ್ಟು ಬಿಸಿಲು ತಾಗ್ತಾ ಇದೆ ಅಂತೇಳಿ ಏಕಾಏಕಿ ಆ ಒಂದು ಶಾಲೆಯ ಸಿಬ್ಬಂದಿ ಏನಿರ್ತಾರೆ ಅವರಿಗೆ ಕರ್ಸ್ಕೊಂಡು ಆ ಒಂದು ಅನಿತಾ ಕುಮಾರಸ್ವಾಮಿಗೆ ಅನಿತಾ ಕುಮಾರಸ್ವಾಮಿ ಒಬ್ಬರಿಗೆ ಮಾತ್ರ ಪ್ರತ್ಯೇಕವಾಗಿ ಒಂದು ಕೊಡೆಯನ್ನ ಕೂಡ ಹಿಡಿತಾರೆ. ಸುಮಾರು ಒಂದು ಆ ಒಂದು ಶಾಲೆಯ ಒಂದು ಆಯಾ ಏನಿರ್ತಾರೆ ಅವರು ಹತ್ತು ನಿಮಿಷಗಳ ಕಾಲ ಕಾರ್ಯಕ್ರಮ ವೇದಿಕೆಯ ಮೇಲೆ ಹಿಂಬದಿಯಲ್ಲಿ ನಿಂತ್ಕೊಂಡು ಅನಿತಾ ಕುಮಾರಸ್ವಾಮಿ ಅವರಿಗೆ ಕೊಡೆಯನ್ನ ಹಿಡ್ಕೊಂಡು ನಿಂತಿರ್ತಾರೆ. ದೃಶ್ಯಗಳಲ್ಲೂ ನೋಡಬಹುದು. ಆ ಆ ಒಂದು ಆಯಾ ಏನು ಒಂದು ಸುಮಾರು ಬಹಳ ಎತ್ತರದಲ್ಲಿ ಒಂದು ಕೊಡೆಯನ್ನ ನಿಂತ್ಕೊಂಡು ಪಾಪ ಹತ್ತು ನಿಮಿಷಗಳ ಕಾಲ ಯಾವ್ದು ಎಲ್ಲಿಗೂ ಅಲ್ಗಾಡದೆ ಆ ಒಂದು ಅನಿತಾ ಕುಮಾರಸ್ವಾಮಿ ಅವರಿಗೆ ಮಾತ್ರ ಒಂದು ಕೊಡೆಯನ್ನು ಇಟ್ಕೊಂಡಿರ್ತಾರೆ. ಆದ್ರೆ ಇವ್ ಯಾವುದನ್ನು ಕೂಡ ಅನಿತಾ ಕುಮಾರಸ್ವಾಮಿ ಅವರಿಗೆ ಗೊತ್ತಿದ್ರು ಕೂಡ ಸುಮ್ಮನಿರ್ತಾರೆ. ಆದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಆ ಮಾಧ್ಯಮದವರು ಕೂಡ ಬಂದಿದ್ದಾರೆ ಅಂತ ತಿಳಿದ ತಕ್ಷಣ ಹತ್ತು ನಿಮಿಷಗಳ ಆದ್ಮೇಲೆ ಆ ಒಂದು ಆಯಾ ಅವ್ರನ್ನ ಕಳಿಸಿ ಅವರ ಏನು ಗನ್ ಮ್ಯಾನ್ ಇರ್ತಾರೆ ಆ ಒಂದು ಗನ್ ಮ್ಯಾನ್ ನ ಕರೆದು ಆ ಒಂದು ಆ ಕೊಡೆಯನ್ನ ಅವ್ರ ಕೈಯಲ್ಲಿ ಕೊಡ್ತಾರೆ. ಇಲ್ಲಿರುವಂತ ಕೆಲವಷ್ಟು ಜನ ಸಾರ್ವಜನಿಕರು ಕೂಡ ಶಾಸಕಿ ಅನಿತಾ ಕುಮಾರಸ್ವಾಮಿ ನಡೆಯನ್ನ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಸಾಕಷ್ಟು ಜನ ಮಕ್ಕಳು, ಬೇರೆ ಬೇರೆ ಅತಿಥಿಗಳು, ಬೇರೆ ಬೇರೆ ಸಾರ್ವಜನಿಕರೆಲ್ಲರೂ ಕೂಡ ಬಿಸಿಲಲ್ಲೇ ಇರ್ತಾರೆ. ವೇದಿಕೆ ಮೇಲೆ ಇರುವಂತ ಇತರೆ ಅತಿಥಿಗಳು ಕೂಡ ಬಿಸಿಲಲ್ಲೇ ಇರ್ತಾರೆ. ಆದ್ರೆ ಅನಿತಾ ಕುಮಾರಸ್ವಾಮಿ ಅವರಿಗೆ ಯಾಕೆ ಈ ಒಂದು ಕೊಡೆ ಹಿಡಿಬೇಕು? ಜೊತೆಗೆ ಅವ್ರೇನು ಆತರ ಹಿಡ್ಕೊಳ್ಳೋದೇ ಆದ್ರೆ ಗನ್ ಮ್ಯಾನ್ಗಳಿರ್ತಾರೆ, ಅವ್ರ ಮೂಲಕ ಹಿಡ್ಕೊಬೋದು. ಆದ್ರೆ ಶಾಲೆಯ ಆಯಾನ ಕರ್ಸ್ಕೊಂಡು ಪ್ರೀತಿ ಕೊಡೆಯನ್ನ ಹಿಡ್ಕೊಳ್ಳುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಕೂಡ ಅಲ್ಲಿದ್ದಂತ ಸಾರ್ವಜನಿಕರು ಏನು ಮಕ್ಕಳ ಪೋಷಕರಿರ್ತಾರೆ ಅವರು ಕೂಡ ಪ್ರಶ್ನೆ ಮಾಡಿರುವಂತದ್ದು. ಇದೆಲ್ಲವೂ ಇಲ್ಲದಂತೆ ಅನಿತಾ ಕುಮಾರಸ್ವಾಮಿ ಅವರು ನನಗೆ ಬಿಸಿಲು ತಾಗಬಾರ್ದು, ಬಿಸಿಲಿಗೆ ಬಂದ್ರೆ ನಾನು ಏನಾಗೋಗ್ತೀನಿ ಅಂತೇಳಿ ಅಲ್ಲಿರುವಂತ ಶಾಲಾ ಸಿಬ್ಬಂದಿಯ ಕೈಯಲ್ಲೇ ಹತ್ತು ನಿಮಿಷಗಳ ಕಾಲ ವೇದಿಕೆಯಲ್ಲೇ ಕೊಡೆಯನ್ನು ಇಟ್ಕೊಂಡಿರುವಂತದ್ದು. Amar Prasad.
Thank you thank you Prashanth.